Welcome to Sushmita Maneya Aduge channel. ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾನು ಪುನಃ ಹಳೆ ವಿಡಿಯೋ ಜೊತೆ ಹೊಸ ಆರಂಭ ಮಾಡ್ತಾಯಿದ್ದೀನಿ. ಯಾಕೆ ಹಳೆ ವಿಡಿಯೋನೇ ಹಾಕ್ತಾ ಇದ್ದೀನಿ ಅಂದರೆ, ಟೈಟಲಲ್ಲಿ ನೀವೆಲ್ಲ ನೋಡಿದ್ದು ನಿಜ. ನಾನು ಮಾಡಿದ ತಪ್ಪಿಂದ ನನ್ನ ಯೂಟ್ಯೂಬ್ ಅಕೌಂಟ್ ಡಿಲೀಟ್ ಆಯಿತು. ನನಗೆ ತುಂಬ ಬೇಜಾರಾಗ್ತಿದೆ. ನಾನು ಏನು ತಪ್ಪು ಮಾಡಿದೆ ಅಂದರೆ, ಯೂಟ್ಯೂಬ್ ಮಾಡುವಾಗ ಕಮ್ಯುನಿಟಿ ಗೈಡ್ಲೈನ್ಸ್ ಇರುತ್ತೆ, ಅದನ್ನ ನಾನು ಸರಿಯಾಗಿ ತಿಳಿಯದೆ ನನ್ನ ಮಗನ ಕೈಲಿ ಲೈವ್ ಮಾಡಿಸ್ದೆ. ಅದರಿಂದ ಕಮ್ಯುನಿಟಿ ಗೈಡ್ಲೈನ್ಸ್ ಬ್ರೇಕ್ ಆಯಿತು ಅಂತ ಯೂಟ್ಯೂಬ್ನವರು ಮೆಸೇಜ್ ಕಳಿಸಿದ್ರು. ಮೆಸೇಜ್ ಕಳ್ಸಿದ ಎರಡೇ ದಿನದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಯಿತು. ಆದರೂ ಪರವಾಗಿಲ್ಲ, ನಾನು ಮಾಡಿದ ತಪ್ಪಿಂದನೇ ಅದು ಡಿಲೀಟ್ ಆಯಿತು ಅಂತ ನನಗೆ ಬೇಜಾರಾಗ್ತಿದೆ. ಆದರೆ ಯಾಕೆ ಜಾಸ್ತಿ ಬೇಜಾರಾಗ್ತಿದೆ ಅಂತಂದರೆ, ನೀವೆಲ್ಲ ಪ್ರೀತಿಯಿಂದ ಐನೂರಾರು ಸಬ್ಸ್ಕ್ರೈಬ್ ಮಾಡಿದ್ರಿ, ಸಪೋರ್ಟ್ ಮಾಡಿದ್ರಿ. ಆದರೆ ನಾನು ಅವೆಲ್ಲನೂ ಕಳ್ಕೊಂಡಿದ್ದೀನಿ. ಅದಕ್ಕೆ ನನಗೆ ಜಾಸ್ತಿ ಬೇಜಾರಾಗ್ತಿದೆ. ನಾನು ಪುನಃ ಮರಳಿ ಯತ್ನವ ಮಾಡು ಅಂತ ಅದೇ ಹಳೆಯ ಮೊದಲನೇ ವಿಡಿಯೋಯಿಂದ ಶುರು ಮಾಡ್ತಾಯಿದ್ದೀನಿ. ನನಗೆ ಮೊದಲಿನ ತರಹನೇ ನೀವೆಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಸುಷ್ಮಿತಾ ಮನೆಯ ಅಡುಗೆ ಚಾನಲ್ ದೊಡ್ಡದಾಗಿ ಬೆಳೀಲಿ ಅಂತ ನೀವೆಲ್ಲ ನನಗೆ ಆಶೀರ್ವಾದ ಮಾಡಿ. ಪ್ಲೀಸ್ ಸುಷ್ಮಿತಾ ಮನೆಯ ಅಡುಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.